ಸರ್ ನಮಸ್ತೆ, ನನ್ನ ಹೆಸರು ಆಟೋ ಹನುಮಂತಪ್ಪ ಅಂತ, ನಗರಸಭಾ ಸದಸ್ಯರು, ಮೂರನೇ ವಾರ್ಡ್ ಆಶ್ರಯ ಕಾಲೋನಿ. ಸರ್, ಮಾಧ್ಯಮದ ಮುಂದೆ ಬರಲಿಕ್ಕೆ ಕಾರಣ ನಮ್ಮ ಹರಿಹರ ನಗರಸಭೆಯ ಒಂದು ನೂತನ ಕಟ್ಟಡವೊಂದನ್ನು ಘನ ಸರ್ಕಾರ ಒಂದು ಕೈಗೆತ್ತಿಕೊಂಡಿದೆ. ಅದರ ವೆಚ್ಚ ನಾಲ್ಕು ಕೋಟಿ ಇಪ್ಪತ್ತು ನಾಲ್ಕು ಲಕ್ಷ ರೂಪಾಯಿ, ಇಪ್ಪತ್ತೆರಡು ಲಕ್ಷ ರೂಪಾಯಿ ಒಂದು ವೆಚ್ಚದಲ್ಲಿ ಕಾಮಗಾರಿ ಪ್ರಾರಂಭ ಮಾಡಿತ್ತು. ಸತೀಶ್ ಅನ್ನೋರೊಬ್ಬರಿಗೆ ಈ ಕಾಂಟ್ರಾಕ್ಟು ಕಾಂಟ್ರಾಕ್ಟರ್ ಸತೀಧರ್ ಅನ್ನೋರಿಗೆ ಇದು ಗುತ್ತಿಗೆದಾರರಿಗೆ ಆಗಿದೆ. ಆದರೆ ಸುಮಾರು ಒಂದು ವರ್ಷಗಳ ಕಾಲ ಆಯಿತು ಅವ್ರಿಗೆ ವರ್ಕ್ ಆರ್ಡರ್ ಇಶ್ಯೂ ಆಗಿ. ಇಷ್ಟು ಅರ್ಧ ಒಂದು ಏನು ಬೇಸ್ ಮಟ್ಟಕ್ಕೆ ಬಂದಿದೆ, ತಳಮಟ್ಟದ ತಳಪಾಯ ಕಾಮಗಾರಿಯನ್ನು ಮಾಡಿದ್ದಾರೆ.
ತಳಪ ತಳಪಾಯ.
ಅಲ್ಲಿಂದ ಸುಮಾರು ಈಗ ಒಂದು ಮೂರ್ನಾಲ್ಕು ತಿಂಗಳಾಯ್ತು ಆ ಗುತ್ತಿಗೆದಾರರು ಸುದ್ದಿಲ್ಲ, ಇಲ್ಲಿ ಯಾವುದೇ ಕಾಮಗಾರಿ ನಡೀತಾ ಇಲ್ಲ. ಆದ ಕಾರಣ ನೋಡ್ರಿ, ಇಲ್ಲಿ ಒಂದು ಟ್ಯಾಂಕ್ ಇದೆ, ಅದನ್ನ ಲಿಫ್ಟಿಗಾಗಿ ತಗೊಂಡರೋ ಅಥವಾ ನೀರಿನ ಟ್ಯಾಂಕ್ ಅಂತೇಳಿ ನಿರ್ಮಾಣ ಮಾಡ್ಕೊಂಡರೋ ಆ ಒಂದು ಇಂಜಿನಿಯರ್ ಏನ್ ಪ್ಲಾನ್ ಮಾಡ್ಕೊಂಡ್ರೆ ಗೊತ್ತಲ್ಲ. ಬಟ್ ಆದ್ರೆ ಇಲ್ಲಿ ಸಾರ್ವಜನಿಕ ಸ್ಥಳ, ನಗರಸಭೆ ಕಾಮಗಾರಿಗಳಿಗೆ ಅನೇಕ ವಿಚಾರವಾಗಿ ಇಲ್ಲಿಗೆ ಬರ್ತಾರೆ ಜನ. ಯಾರಾದ್ರೂ ಒಬ್ಬ ಬಂದು ವ್ಯಕ್ತಿ ಬಿದ್ದ ಅಂದ್ರೆ ಮೇಲೇಳಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕೂಗಿದ್ರೆ ಕೇಳೋರು ಯಾರಿಲ್ಲ, ಯಾಕಂದ್ರೆ ಮಧ್ಯಭಾಗದಲ್ಲಿದೆ. ಸುಮಾರು ಒಂದು ಹದಿನೈದರಿಂದ ಹದಿನೆಂಟು ಅಡಿ ಆಳ ಇದೆ. ಆಮೇಲೆ ಈ ಕಾಮಗಾರಿ ನೋಡಿ ಸರ್, ಈ ಇಷ್ಟು ಮಟ್ಟಿಗೆ ತಾವು ನೋಡ್ತಾ ಇದ್ದೀರಿ, ಕಬ್ಬಣ ಈ ಮೇಲ್ಗಡೆ ಬಿಟ್ಟೋಗಿದ್ದಾರೆ. ಇದೆಲ್ಲ ತನ್ನ ಶಕ್ತಿಯನ್ನ ಕಳ್ಕಂತತಿ. ದಿನನಿತ್ಯದಲ್ಲಿ ಮಳೆ ಬಂದು ಇದೆಲ್ಲ ಕಳ್ಕೊಂಡು ನಾಳೆ ಬಿಲ್ಡಿಂಗು ಮತ್ತೆ ಬಿಗಿಯಾಗಿ ನಿಲ್ಲೋದಿಲ್ಲ. ಮಾನ್ಯ ಆಡಳಿತ ಅಧಿಕಾರಿಯಾದಂಥ ಜಿಲ್ಲಾಧಿಕಾರಿ ಸಾಹೇಬರು, ಪೌರಾಯುಕ್ತರು, ಎ ಡಬ್ಲ್ಯೂ ಆದಂಥ ತಿಪ್ಪೇಸ್ವಾಮಿ ಅವರು ಇದ್ರ ಕಡೆ ಗಮನ ಹರಿಸ್ಬೇಕು. ಸಾರ್ವಜನಿಕರ ಒಂದು ನಮಗೆ ಬಹಳ ಖುಷಿ ಇತ್ತು. ಹಿಂದಿನ ಶಾಸಕರಾದಂಥ ಎಸ್ ರಾಮಪ್ಪನವರು ಗುದ್ಲೆ ಪೂಜೆ ಮಾಡಿದ್ರು. ಈಗ ಚುನಾವಣೆ ಮುಗಿದು ಮತ್ತೆ ಬಿ ಪಿ ಹರೀಶ್ ಅವರು ಶಾಸಕರಾಗಿದ್ದಾರೆ. ಶಾಸಕರಾಗಿ ಒಂದು ವರ್ಷ ಆಯ್ತು, ಆದರೂ ಕಾಮಗಾರಿ ಇಷ್ಟು ಮಂದಗತಿಯಲ್ಲಿ ಸಾಗ್ತಾ ಇದೆ. ಇಂಥ ನಮ್ಗೆ ಬಹಳ ಖುಷಿ ಇತ್ತು. ಹರಿಹರದಲ್ಲಿ ಮಿನಿ ವಿಧಾನಸೌಧ ಆಯ್ತು. ಅದೇ ರೀತಿಯಾಗಿ ಒಂದು ನಗರಸಭೆ ಒಳ್ಳೆ ನೂತನ ಕಟ್ಟಡ ಆಗ್ತದೆ, ನಮ್ಮ ಸಾರ್ವಜನಿಕರಿಗೆ ಬಹಳ ಒಳ್ಳೆ ಅನುಕೂಲವಾಗ್ತದೆ ಅಂತೇಳಿ ನಮಗೆ ಬಹಳ ಆಸೆ ಇತ್ತು. ಆದ್ರೆ ಈ ಕಾಮಗಾರಿ ಮಂದಗತಿಯಲ್ಲಿ ಸಾಗ್ತದೆ. ಆಮೇಲೆ ಕಾಮಗಾರಿ ಮಾಡ್ತಾರೋ ಇಲ್ಲೋ ಅನ್ನೋ ನಮಗೆ ಅನುಮಾನ ಇದೆ. ಯಾಕಂದ್ರೆ ಇಲ್ಲಿ ಯಾವುದೇ ಮೆಟೀರಿಯಲ್ ಅನ್ನ ಬಿಡದೆ ಎಲ್ಲ ಬಾಚ್ಕೊಂಡು ಹೋಗಿದ್ದಾನೆ. ಆ ಕೂಡಲೇ ನಮ್ಮ ಆಡಳಿತಾಧಿಕಾರಿಯಾದಂಥ ಅಧಿಕಾರಿಗಳಾದಂಥ ಜಿಲ್ಲಾಧಿಕಾರಿಗಳಾದಂಥ ಸಾಹೇಬರು ಮತ್ತು ಪೌರಾಯುಕ್ತರಾದಂಥರು ಬಸವರಾಜ ಐಗೂರ್ ಸಾಹೇಬರು, ನಮ್ಮ ಎ ಡಬ್ಲ್ಯೂ ಆದಂಥ ತಿಪ್ಪೇಸ್ವಾಮಿ ಸಾಹೇಬರು ಕೂಡಲೇ ಇದನ್ನ ಕಾಮಗಾರಿಯನ್ನ ಬೇಗನೆ ಕೈಗೆತ್ತಿಗೆಬೇಕು. ಆ ಯಾರು ಗುತ್ತಿಗೆದಾರರಿದ್ದಾರೆ ಅವ್ರನ್ನ ಕರೆ ಕಳಿಸಿ ಕಾಮಗಾರಿಯನ್ನ ಸ್ಟಾರ್ಟ್ ಮಾಡಬೇಕು. ನಮ್ಮ ಹರಿಹರಕ್ಕೆ ಸಾರ್ವಜನಿಕರಿಗೆ ಒಳ್ಳೆಯ ಒಂದು ಆಫೀಸನ್ನ ಉದ್ಘಾಟನೆಯನ್ನ ಮಾಡ್ಬೇಕಂತೇಳಿ ನಾನು ಕಾಮಗಾರಿಯನ್ನ ಮುಗಿಸಿ ಕೂಡಲೇ ಅದನ್ನು ಉದ್ಘಾಟನೆ ಆಗ್ಬೇಕಂತೇಳಿ ನಮ್ಮದೊಂದು ಆಸೆ ಇದೆ. ಅದೇ ರೀತಿಯಾಗಿ ಈಗೇನು ಈ ಟ್ಯಾಂಕ್ ದೊಡ್ಡದಿದೆ ಮಧ್ಯದಲ್ಲಿ, ಇದನ್ನ ಏನಕ್ಕೆ ಮಾಡ್ಕೊಂಡವ್ರು ಗೊತ್ತಿಲ್ಲ. ಇದನ್ನ ಕೂಡಲೇ ಅಟ್ಲೀಸ್ಟ್ ಇದನ್ನ ಮುಚ್ಚಂತ ವ್ಯವಸ್ಥೆ ಆಗ್ಬೇಕು. ಯಾರಿಗಾದ್ರೂ ಬಿತ್ತರೆ ಜೀವಕ್ಕೆ ಹಾನಿ ಆಗುತ್ತೆ. ಒಂದು ಪ್ರಾಣಿ ಪಕ್ಷಿಯಾಗಿ ಬಿದ್ದು ಬೀಳ್ಬೋದು, ಪ್ರಾಣಿಗಳು ಬಂದ್ ಬೀಳ್ಬೋದು, ಮನುಷ್ಯರು ಬಿದ್ದು ಬಂದ್ ಬೀಳ್ಬೋದು. ಅದಕ್ಕೆ ಯಾವುದೇ ಜೀವಕ್ಕೆ ಹಾನಿ ಆಗ್ಬಾರ್ದು ಅಂತೇಳಿ ನಾವು ಈ ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ತಿದ್ದೇನೆ. ಧನ್ಯವಾದ.
ನಗರಸಭೆ ಕಚೇರಿಯ ಕಟ್ಟಡದ ಒಂದು ನಿರ್ದೇಶನ ಇದು. ಹೆಚ್ಚು ಕಡಿಮೆ ನಾಲ್ಕು ತಿಂಗಳಾಯಿತು ಈ ಕಚೇರಿ ಕಟ್ಟಡ ನಿರ್ಮಾಣ ಮಾಡಿದ್ರು. ಕಾಂಟ್ರಾಕ್ಟರ್ ಗುತ್ತಿಗೆದಾರರು ಬಂದು ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ತಾ ಇಲ್ಲ. ನಾವು ಕಮಿಷನರ್ ಗಮನಕ್ಕೂ ತಂದಿದ್ದೇವೆ. ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂದರೆ, ಆ ಸಣ್ಣ ಬಿಲ್ಡಿಂಗ್ನಲ್ಲಿ ಎಲ್ಲರೂ ಹೆಲ್ತ್ ಸೆಕ್ಷನ್ನು, ಆ section, revenue section, civil section, ಒಂದು ಹೆಚ್ಚು ಕಡಿಮೆ ಒಂದು ಲಕ್ಷ ಜನ ನಮ್ಮ ನಗರ ನಗರಸಭೆ ಇದು. ಒಂದು ಕಚೇರಿ ಕಟ್ಟಡ ಅದು ಒಂದು ಆರು ತಿಂಗಳನೋ ಎಂಟು ತಿಂಗಳ ವರ್ಕ್ ಆರ್ಡರ್ ಕೊಟ್ಟಿರ್ತಾರೆ. ಇದನ್ನು ಅವರು ವರ್ಕ್ ಆರ್ಡರ್ ತೊಗೊಂಡು ಒಂದು ವರ್ಷದ ಮೇಲಾಯಿತು. ಬಿಲ್ಡಿಂಗ್ ಫೌಂಡೇಶನ್ ಹಾಕಿದ್ದಾರೆ ಅಷ್ಟೇ. ಮತ್ತೆ ಐತಲ್ಲ ಕಾಮಗಾರಿ ಏನು ಎಲ್ಲ ನಿಂತುಬಿಟ್ಟಿದೆ. ಯಾವುದೋ ಮೆಟೀರಿಯಲ್ ಎಲ್ಲ ಅವ್ರು ಏನೋ ವಾಪಸ್ ತೊಗೊಂಡು ಹೋಗಿದಾರಂತೆ. ಅದು ಯಾವ ಕಾರಣ ಅಂತ ಗೊತ್ತಾಗ್ತಾ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ನಗರಸಭೆಯ ಆಡಳಿತ ಅಧಿಕಾರಿಗಳಾಗಿದ್ದಾರೆ. ಸ್ವಲ್ಪ ಹರಿಹರದ ನಗರಸಭೆ ಕಡೆ ಗಮನ ಕೊಡಬೇಕು. ಗಮನ ಕೊಟ್ಟು ಈ ನಿಂತ್ರ ನಿಂತಿರ್ತಕ್ಕಂಥ ಕಚೇರಿ ಕೆಲಸವನ್ನು ಶೀಘ್ರವನ್ನು ಮತ್ತೆ ಕೆಲಸವನ್ನು ಪ್ರಾರಂಭಿಸಿ ಅತಿ ಜಲ್ದಿಯಾಗಿ ನಮಗೆ ಒಂದು ಕಚೇರಿ ನಿರ್ಮಾಣ ಮಾಡಿಕೊಡ್ಬೇಕು, ಜನತೆಗೆ ಅನುಕೂಲ ಮಾಡಿಕೊಡ್ಬೇಕು ಅಂಥೇಳಿ ನಾನು ಆಗ್ರಹ ಪಡಿಸ್ತೀನಿ. ಇಲ್ಲ ಇವರು ಹಿಂಗೆ ಬಿಟ್ಕೊಂತ ಹೋದರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಮಾನ್ಯ ಪೌರಾಯುಕ್ತರ ಗಮನಕ್ಕೂ ನಾವು ತಂದಿದ್ದೇವೆ. ತಂದ್ರೂ ಆಯ್ತಲ್ಲ, ಯಾವುದೇ ಅವರಿಗೆ ಬಿಲ್ ಆಗಿಲ್ಲೋ ಏನೋ ಒಂದು ನೆಪ ಹೇಳ್ತಿದ್ದಾರೆ ಎಲ್ಲರೂ. ಆ ಬಿಲ್ಲಿಗೂ ಬಿಲ್ ಆಗಿಲ್ಲ ಅಂದರೆ ಬಿಲ್ ಆಗಿ ಆದ್ರೂ ಕೆಲಸ ಹಚ್ಚಿದಾರೋ ಇಲ್ಲ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಸಾರ್ವಜನಿಕರಿಗೆ ಭಾಳ ಅನಾನುಕೂಲ ಆಗ್ತಿದೆ. ಆ ಮೆಟ್ಲು ಹತ್ತು ಹೋಗ್ಬೇಕು, ವಯಸ್ಸಾದರೂ ಬರ್ತಾರೆ, ಅವರಿಗೆ ಮೆಟ್ಲು ಹತ್ತಕ್ಕಾಗಲ್ಲ. ಖಾತಾ ಎಸ್ಟೇಟ್ ಖಾತಾ ಬದಲಾವಣೆ, ಜನನ ಮತ್ತು ಮರಣ ಪ್ರಮಾಣ ಪತ್ರ ತಗೊಳಕ್ಕೆ ಸಾರ್ವಜನಿಕರು ಬರ್ತಿದ್ದಾರೆ. ಅದು ಕಚೇರಿ ಸಾಲ್ತಾ ಇಲ್ಲ. ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳು ಸ್ವಲ್ಪ ಗಮನ ಹರಿಸ್ಬೇಕು. ಆಡಳಿತ ಅಧಿಕಾರಿಯಾಗಿದ್ದಾರೆ, ನಗರಸಭೆ ಗಮನ ಹರಿಸಿ ಸ್ವಲ್ಪ ಕೆಲಸವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ನಾನು ಆಗ್ರಹ ಪಡಿಸ್ತೇನೆ.
ಇದು ಯಾವ ಅನುದಾನದಲ್ಲಿ ಮತ್ತು ಎಷ್ಟು ಕೋಟಿ ವೆಚ್ಚದಲ್ಲಿ ಇದು ನಡೀತಾ ಇರೋ ಕಾಮಗಾರಿ?
ಇದು ಸುಮಾರು ಸುಮಾರು ಎರಡೂವರೆ ಕೋಟಿನೂ ಎಷ್ಟೋ ಇದೆ ಇದು. ಎಷ್ಟು ನಾಲ್ಕು ಕೋಟಿ ಅನುದಾನದಲ್ಲಿ ನಡೀತಾ ಇರೋದು. ನಗರೋತ್ಥಾನ ಯೋಜನೆಯಲ್ಲಿ ಏನೋ ಮಾಡ್ತಾ ಇದ್ದಾರಂತೆ. ಆ ಕೆಲಸ ನಮಗೆ ಯಾಕೋ ಕೆಲಸ ಫುಲ್ ನಿಂತು ಬಿಟ್ಟಿದೆ. ನೋಡಿ ನೀವೇ, ಬಿಲ್ಡಿಂಗ್ ಎಲ್ಲ ಅವೆಲ್ಲ ತುಕ್ಕು ಹಿಡಿಯಾಕತ್ತಾವು.
ಹ್ಞೂ. ಗುತ್ತಿಗೆದಾರರು ಯಾರು ಅನ್ನೋದು ಏನಾರು ಗೊತ್ತಾ, ಮಾಹಿತಿ ಇದೆ?
ಗುತ್ತಿಗೆದಾರರು ಬೇರೆ ಊರಿನವರು ಅಂತ ಕೇಳಿದ್ವಿ. ಅದು ಅದು ಯಾರಿದಾರ ಸಂಬಂಧಪಟ್ಟ ಅಧಿಕಾರಿಗಳು ಅವ್ರನ್ನ ನೋಟಿಸ್ ಕೊಟ್ಟು,
ಹಾಂ. ಈಗ ನೀವು ನಗರಸಭೆಯ ಚುನಾಯಿತ ಸದಸ್ಯರಲ್ಲ, ಈಗ ಗುತ್ತಿಗೆದಾರರು ಯಾರು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಇಲ್ವಾ, ಅಥವಾ ಅವ್ರು ನಿಮ್ಮ ಗಮನಕ್ಕೆ ತರದೇ ಏನಾರ ಕೊಟ್ಟಿದ್ರು ಅವ್ರಿಗೆ?
ಇಲ್ಲ ಇದೆ ಅವ್ರ ಗುತ್ತಿಗೆದಾರರು ಯಾರದಾರ ಅಂತ.
ಹಾಂ
ನಮ್ಗೇನಪ್ಪ ಕೆಲಸ ನಿಂತಿದೆಯಲ್ಲ, ಗುತ್ತಿಗೆದಾರರು ಅನ್ನೋದಕ್ಕಿಂತನೂ ಪ್ರಾರಂಭ ಆಗಿದ್ದ ಕೆಲಸ ನಿಂತಿದೆಯಲ್ಲ.
ಹಾಂ ಹಾಂ. ಎಲ್ಲ ಒಂದು ಮಾಹಿತಿ ಪ್ರಕಾರ.
ಈಗ ನಾವು ಏನು ಕೇಳಿದ್ರು ಪೌರಾಯುಕ್ತರಿಗೆ ಕೇಳ್ತೀವಿ, ಪೌರಾಯುಕ್ತರು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರ್ತೈತಿ.
ಹ್ಞೂ ಹ್ಞೂ.
ನಮ್ಗೇನಪ್ಪ ನಮ್ ಕೆಲಸ ಆಗ್ಬೇಕಲ್ಲ, ಕಚೇರಿ ಆಗ್ಬೇಕು, ನಿರ್ಮಾಣ ಆಗ್ಬೇಕಷ್ಟೇ. ಹಾಂ,
ಈಗ ನೀವು ಆಯುಕ್ತರ ಗಮನಕ್ಕೆ ತಂದಿದ್ದೀರಿ ಹಂಗಾರೆ?
ತಂದಿದ್ದೇವೆ, ಎರಡು ಮೂರು ಸತಿ ತಂದಿದ್ದೀವಿ ನಾವು.
ಹಾಂ ಹಾಂ.
ಆಗುತ್ತಾ ಆಗುತ್ತಾ ಪ್ರಾರಂಭ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ, ಸಮಾಧಾನ ಹೇಳ್ತಿದ್ದಾರೆ ಅಷ್ಟೇ.
ಇದು ಯಾ- ಕಾಮಗಾರಿ ಕೊಡಬೇಕಾದ್ರೆ ಒಪ್ಪಂದ ಆಗಿರತ್ತೆ, ಇಷ್ಟು ವರ್ಷದಲ್ಲಿ ಮುಗಿ ಮುಕ್ತಾಯ ಮಾಡಬೇಕು ಅಂತ.
ಹೌದು ಹೌದು, ವರ್ಕ್ ವರ್ಕ್ ಆರ್ಡರ್ನಲ್ಲಿ ಅದು ಮಾಡಿರ್ತಾರೆ.
ಹಾಂ. ಅದು ಏ- ಅದೇನಾರ ನಿಮಗೆ ಮಾಹಿತಿ ಇದೆಯಾ, ಎಷ್ಟು ವರ್ಷದಲ್ಲಿ ಮುಗಿಸ್ಕೊಡ್ಬೇಕು ಅಂತ ಏನಾರ?
ಹೆಚ್ಚು ಕಡಿಮೆ ಒಂದು ಒಂದು ವರ್ಷ ಇರ್ಬೋದು ಮೋಸ್ಟ್ಲಿ.
ಹಾಂ.
ಸುಮಾರು ಒಂದು ವರ್ಷದ ಮಟ್ಟ ಅವು ಕಾಲಾವಧಿ ಕೊಡ್ತಾರೆ ಬಿಲ್ಡಿಂಗ್ ಅಂತ ನನ್ನ ತಿಳಿದ ಮಟ್ಟಿಗೆ.
ಹ್ಞೂ.
ಈಗ ಒಂದು ವರ್ಷದ ಮೇಲೆ ಆಯ್ತು ಅಲ್ಲಿ ಅದು.
ಈಗ ಯಾವ್ದಾರ ಒಂದು ಕಾಮಗಾರಿ ಮಾಡೋಕ್ಕಿಂತ ಮುಂಚೆ ಆ ಗುದ್ಲಿ ಪೂಜೆ ಆದಮೇಲೆ ಅಲ್ಲೊಂದು ನಾಮಫಲಕ ಹಾಕ್ಬೇಕು ಅಂತಿರತ್ತೆ, ಎಷ್ಟು ಕೋಟಿ ವೆಚ್ಚದಲ್ಲಿ ಯಾವ ಗುತ್ತಿಗೆದಾರ ಕೆಲಸವನ್ನು ಮಾಡ್ತಿದ್ದಾನೆ, ಆರಂಭದ ದಿನಾಂಕ ಮತ್ತು ಮುಕ್ತಾಯದ ದಿನಾಂಕ.
ಹ್ಞೂ
ಅದು ಇಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ಆ ನೀವು ಮತ್ತೆ ಅದು ಆದೇಶ ಉಲ್ಲಂಘನೆ ಮಾಡ್ದಂಗಲ್ವಾ?
ಹೌದು, ಅದು ಹಾಕ್ಬೇಕಿತ್ತು ಅವ್ರು, ನೋಡ್ರಿ ಅದನ್ನು ಹಾಕಿಲ್ಲ. ಹೌದು
ಮತ್ತೆ ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಹೌದು, ಮತ್ತೆ ಇದು ಇದು ಜನಕ್ಕೆ ಗೊತ್ತಾಗುತ್ತಲ್ಲ ಹಾಕಿದ್ರೆ ಬೋರ್ಡು, ಅದನ್ನ ಅಧಿಕಾರಿಗಳು ಮಾಡ್ಬೇಕು ಅವನ್ನೆಲ್ಲ.
ಹಾಂ. ಈಗ ಯಾವುದೇ ಕಾಮಗಾರಿ ಆದರೂ ಈ ಥರ ನಾಮಫಲಕ ಹಾಕ್ತಾ ಇಲ್ಲ.
ಸಿವಿಲ್ ಇಂಜಿನಿಯರ್ಸ್ಗಳು ಯಾರು ಮೇಲುಸ್ತುವಾರಿ ನೋಡ್ತಿದ್ದಾರಲ್ಲ, ನಮ್ಮ ಎ ಡಬ್ಲ್ಯೂ ಏನು ತಿಪ್ಪೇಸ್ವಾಮಿ ಅವರು, ಅವರು ನಿರ್ಲಕ್ಷ್ಯತನ ಅವ್ರದ್ದು, ಅದು ಅವ್ರದ್ದು ದೊಡ್ಡ ನಿರ್ಲಕ್ಷ್ಯತನ.
ಹ್ಞೂ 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 ಹ್ಞೂ
ಇಲ್ಲೇ ಇದ್ದಾರೆ ಅಧಿಕಾರಿಗಳು, ಯಾಕಂತ ಹೇಳಿ ಕರೆದು ಅವ್ರದ್ದು ಸಮಸ್ಯೆ ಬಗೆಹರಿಸಿ ಕೆಲಸ ಪ್ರಾರಂಭ ಮಾಡ್ಬೋದಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ?
ಹ್ಞೂ.
ಸುಮ್ಮನೆ ಬರ್ತಾರೆ, ಕಾರ್ನಲ್ಲಿ ಮೇಲೆ ಕುತ್ಕೊಂತಾರೆ, ಹೋಗ್ತಾರೆ. ಹಾಂ, ಕಣ್ಣಿಗೆ ಕಾಣಲ್ವಾ ಇದು ನಿಂತಿರೋದು? ಜನ ಆಯ್ತಲ್ಲ ಬಂದರೆ ಹತ್ತಕ್ಕಾಗಲ್ಲ ವಯಸ್ಸಾದರಿಗೆ.
ಈಗ
ಎಲ್ಲರೂ ಏನು ಯುವಕರೇ ಇರ್ತಾರ, ವಯಸ್ಸಾದ್ರೆ ಯಾರು ಬರಲ್ವಾ?
ಈಗ ಪುನಃ ಕಾ ಕಾಮಗಾರಿ ಆರಂಭ ಮಾಡಲಿಕ್ಕೆ ನೀವು ಎಷ್ಟು ದಿನದ ಗಡುವು ಕೊಡ್ತೀರ ಅವ್ರಿಗೆ?
ಒಂದು ವಾರ ಕೊಡ್ಬೋದು ನಾವು, ವಾರದಲ್ಲಿ ಪ್ರಾರಂಭ ಮಾಡಿಲ್ಲ ಅಂದರೆ ನಾವು ಧರಣಿ ಕುತ್ಕೊಂಡ್ಬಿಡ್ತೇವೆ ಅಷ್ಟೇ.
ಹ್ಞೂ.
ಇದಕ್ಕಿಂತ ಹೆಚ್ಚಿನ ನಾವು ಹೇಳೋಕ್ಕಾಗಲ್ಲ ಅವ್ರಿಗೆ, ಹೌದಾ?
ಓಕೆ.
ಜಿಲ್ಲಾಧಿಕಾರಿಗಳು ಗಮನ ಹರಿಸ್ಬೇಕು, ನಾವು ಅಷ್ಟೇ ಹೇಳೋದು.